ಸಿಂಗಪಲ್ಲಿ ಎನ್ನುವ ಗ್ರಾಮದಲ್ಲಿ ಅಮೃತ ಶಾಂತಮ್ಮ ಎನ್ನುವ ಅತ್ತೆ ಸೊಸೆ ಇಬ್ರು ಇದ್ರು. ಅವರ ಗಂಡಂದಿರು ಪಟ್ಟಣಕ್ಕೆ ಕೆಲ್ಸಕ್ಕೆ ಹೋಗ್ತೀವಿ ಅಂತ ತಿರುಗಿ ಬರಲೇ ಇಲ್ಲ. ಅದರಿಂದ ಅವರು ತುಂಬಾನೇ ದುಃಖದಲ್ಲಿದ್ರು. ಊರಿನವರೆಲ್ಲ ಅವರು ಸತ್ತೋಗಿರ್ತಾರೆ ಅಂತ ಹೇಳಿದ್ರು. ಆದ್ರೆ ಅಮೃತ ಮತ್ತು ಶಾಂತಮ್ಮ ಮಾತ್ರ ತಮ್ಮ ಗಂಡಂದಿರು ಒಂದಲ್ಲ ಒಂದಿನ ಬರ್ತಾರೆ ಅಂತ ಅವರಿಗೋಸ್ಕರ ಕಾಯ್ತಾ ಇದ್ರು. ಹೀಗಿರುವಾಗ ಒಂದು ದಿನ ಅವರ ಊರಿಗೆ ಕಣಿ ಹೇಳುವ ಮಹಿಳೆ ಬಂದಿದ್ರು. ಊರಿನ ಜನರೆಲ್ಲ ಅವರು ನಡೆದ ವಿಚಾರ, ನಡೆಯುವ ವಿಚಾರವನ್ನೆಲ್ಲ ಹೇಳ್ತಾರೆ ಅನ್ನುವ ಮಾತು ಅವರ ಕಿವಿಗೆ ಕೂಡ ಬಿತ್ತು. ಅತ್ತೆ, ನಾವು ಕೂಡ ಅವ್ರ ಜೊತೆ ಹೋಗಿ ಕಣಿ ಕೇಳಿ ಬರೋಣ, ನಮ್ಮ ಗಂಡಂದಿರು ಎಲ್ಲಿದ್ದಾರೆ, ಹೇಗಿದ್ದಾರೆ ಅಂತ ಗೊತ್ತಾಗುತ್ತೆ. ಇಲ್ಲಿ ನೋಡು ಅಮೃತ, ಒಂದ್ ವೇಳೆ ಅವರು ಏನಾದ್ರೂ ತಪ್ಪಾಗಿ ಹೇಳ್ಬಿಟ್ರೆ ನನ್ನ ಎದೆ ಒಡೆದೋಗ್ಬಿಡುತ್ತೆ, ಆಮೇಲೆ ನನ್ನಿಂದ ಜೀವಂತವಾಗಿರಕ್ಕಾಗಲ್ಲ. ಸರಿ ಅತ್ತೆ, ನಾನಾದ್ರೂ ಹೋಗಿ ವಿಷಯ ಏನು ಅಂತ ತಿಳ್ಕೊಂಡ್ ಬಂದು ಆ ನಂತರ ನಿಮಗೂ ಕೂಡ ಹೇಳ್ತೀನಿ. ಅದಕ್ಕೆ ಶಾಂತಮ್ಮ ಒಪ್ಪಿಕೊಂಡ್ರು. ಆ ನಂತರ ಅಮೃತ ಆ ಕಣಿ ಹೇಳುವವರತ್ರ ಬಂದ್ಲು. ತನ್ನ ಗಂಡ ಮಾವನ ಬಗ್ಗೆ ಕೇಳಿದಾಗ ಕಣಿ ಹೇಳುವವರು, ಇಲ್ಲಿ ನೋಡಿ ಅಮ್ಮ, ನಿಮ್ಮ ಗಂಡ ನಿಮ್ಮ ಮಾವ ತುಂಬಾ ಸಂತೋಷವಾಗಿ 7 ಸಾಗರ ದಾಟಿ ಆಚೆ ಇದ್ದಾರೆ, ಖಂಡಿತ ಬರ್ತಾರೆ. ಒಬ್ಬರು ಸ್ವಾಮೀಜಿಯ ಅನುಗ್ರಹದಲ್ಲಿ ಅವರಿದ್ದಾರೆ. ಇನ್ನೂ ಕೆಲವು ದಿನದಲ್ಲಿ ನಿಮ್ಮನ್ನ ನೋಡ್ಲಿಕ್ ಬರ್ತಾರೆ. ನಿಮ್ಮ ಜೀವನನೇ ಬದಲಾಗುತ್ತೆ, ನೀವೆಲ್ಲರೂ ಸಂತೋಷವಾಗಿರ್ತೀರಾ. ಹಾಗೆ ಸಂತೋಷವಾಗಿದ್ರೆ ನನಗೆ ಒಂದು ರೇಷ್ಮೆ ಸೀರೆ ಕೊಡ್ತೀಯ ತಾಯಿ? ಆ ಮಾತನ್ನು ಕೇಳಿ ಅಮೃತ ತುಂಬಾ ಸಂತೋಷಪಟ್ಲು. ನಿಮಗೆ ನಾನು ಖಂಡಿತ ರೇಷ್ಮೆ ಸೀರೆ ಕೊಡ್ತೀನಿ. ನನ್ನ ಗಂಡ ಮಾವ 7 ಸಾಗರ ದಾಟಿ ಹೇಗೆ ಅಲ್ಲಿಗೋದ್ರು? ಅವರು ನದಿಯಲ್ಲಿ ಬಿದ್ದು ಅವರ ಜೀವಕ್ಕೋಸ್ಕರ ಒದ್ದಾಡುತ್ತಿದ್ರು. ಆ ಸ್ವಾಮೀಜಿ ಅವರನ್ನು ಕಾಪಾಡಿ 7 ಸಾಗರದ ಆಚೆ ಇಟ್ಟಿದ್ದಾರೆ. ಖಂಡಿತವಾಗಿ ಅವರು ಬರ್ತಾರೆ ಬರ್ತಾರೆ. ಆ ಮಾತು ಕೇಳಿ ಅಮೃತ ಸಂತೋಷ ಪಡುತ್ತಾ ಅಲ್ಲಿಂದ ಹೊರಟು ಬಂದ್ಲು. ಇದನ್ನೆಲ್ಲ ಅಲ್ಲೇ ಮರೆಗೆ ನಿಂತ ಶಾಂತಮ್ಮ ಕೇಳಿ ತುಂಬಾನೇ ಸಂತೋಷಪಟ್ರು. ನಾನಿಲ್ಲಿ ಬರದೇ ಇದ್ದಿರ್ತೀನಿ, ಆದ್ರೆ ನನ್ ಮನ್ಸು ಕೇಳೋದಿಲ್ಲಲ್ಲ, ಅದಕ್ಕೆ ಬಂದೆ. ಅದಕ್ಕೇನೆ ಬಂದೆ. ಒಳ್ಳೆ ಸುದ್ದಿ ಹೇಳಿದ್ದಕ್ಕೆ ನಿಮಗೆ ತುಂಬಾ ಧನ್ಯವಾದಗಳು ದೇವರೇ. ಹೀಗೆ ದೇವರಿಗೆ ಧನ್ಯವಾದ ಹೇಳಿದ್ಲು. ಹೀಗೆ ಸ್ವಲ್ಪ ದಿನ ಕಳೆದು ಅವರ ಗಂಡಂದಿರು ಅಲ್ಲಿಗೆ ಬಂದ್ರು. ಗಂಡಂದಿರನ್ನು ನೋಡಿ ಅವರಿಬ್ಬರು ಅಳಲು ಆರಂಭಿಸಿದ್ರು. ಎಲ್ಲರೂ ನೀವಿಬ್ರು ಸತ್ತೋದ್ರಿ ಅಂತ ಹೇಳಿದ್ರು. ಆದ್ರೆ ನಾವು ಆ ದೇವರ ಮೇಲೆ ಭಾರ ಹಾಕಿ ಒಂದಲ್ಲ ಒಂದಿನ ನೀವು ಬರ್ತೀರಾ ಅಂತ ನಿಮಗೋಸ್ಕರ ಕಾಯ್ತಾ ಇದ್ದೀವಿ. ತುಂಬಾ ದಿನಗಳಾಗಿ ಬಂದಿದ್ದೀರಾ, ನಿಮಗೆ ಇಷ್ಟವಾದ ಅಡುಗೆನೆಲ್ಲ ಮಾಡಿಕೊಡ್ತೀವಿ, ಕೂತ್ಕೊಳ್ಳಿ. ಹಾಗೆ ಹೇಳಿ ಎಲ್ಲರೂ ಅವರವರಿಗೆ ಇಷ್ಟವಾದ ಅಡುಗೆಯನ್ನು ಮಾಡಿ ಸಂತೋಷದಿಂದ ಊಟ ಮಾಡಿದ್ರು. ಹೀಗೆ ಶಾಂತಮ್ಮ ಅವರು ಊಟ ಮಾಡಿದ ನಂತರ ಎಲ್ಲಿಗೋದ್ರು, ಏನಾಯ್ತು ಅಂತ ಕೇಳಿದ್ರು. ಅವರು ಕೂಡ ನಡೆದ ವಿಚಾರದ ಬಗ್ಗೆ ವಿವರಿಸಿದ್ರು. ನಾನು ಶೇಖರು ಪಟ್ನಕ್ಕೆ ಹೋಗ್ತೀವಿ ಅಂತ ಹೋದ್ವಾ, ಆವಾಗ ಯಾರೋ ನಮ್ಮ ಕೈಯಲ್ಲಿರುವ ಹಣವನ್ನು ಕದ್ಬಿಟ್ರು. ನಾವು ಅವರನ್ನು ನೋಡಿ ಹಿಂದೆನೇ ಓಡ್ದೋ. ಆದರೆ ಅವರು ನಮ್ಮನ್ನ ಸರಿಯಾಗಿ ಹೊಡೆದು ನದಿಗೆ ತೆಗೆದು ಬಿಸಾಕಿದ್ರು. ನಾವು ನದಿಯಲ್ಲಿ ಜೀವಕ್ಕೋಸ್ಕರ ಒದ್ದಾಡ್ಕೊಂಡು ತೇಲ್ಕೊಂಡೋದೋ. ಆಗ ಒಬ್ರು ಮಂತ್ರಶಕ್ತಿ ಇರುವ ಸ್ವಾಮೀಜಿ ನಮ್ಮನ್ನ ಕಾಪಾಡಿದ್ರು. ಆ ನಂತರ ನಮಗೆ ಏನಾಯ್ತು ಅಂತ ನಮಗೇನೆ ಗೊತ್ತಿಲ್ಲ. ಕಣ್ಣು ತೆಗೆದು ನೋಡಿದಾಗ ಸ್ವಾಮೀಜಿ ನಡೆದ ವಿಚಾರದ ಬಗ್ಗೆ ನಮಗೆ ಇಬ್ಬರಿಗೂ ಹೇಳಿದ್ರು. ನೋಡಿ ಮಕ್ಕಳೇ, ನಾನು ಈ ಸ್ಥಳದಿಂದ ಹೋಗುವುದಕ್ಕೆ 5 ವರ್ಷಗಳಾಗುತ್ತೆ. ಈ 5 ವರ್ಷದಲ್ಲಿ ನನಗೆ ತುಂಬಾನೇ ಶಕ್ತಿ ಬರುತ್ತೆ. ಶಕ್ತಿ ಬರುವ ತನಕ ನೀವು ಇಲ್ಲೇ ಇರಿ. ಈ ಆಶ್ರಮವನ್ನು ಬಿಟ್ಟು ಎಲ್ಲಿಗೂ ಹೋಗ್ಬಾರ್ದು. ನಿಮ್ಮನ್ನು ಕಾಪಾಡಲೆಂದೇ ಈ ಸ್ಥಳಕ್ಕೆ ಕರ್ಕೊಂಬಂದೆ. ಅದನ್ನು ಬಿಟ್ಟು ನನ್ನ ಸ್ವಾರ್ಥಕ್ಕೋಸ್ಕರ ನಿಮ್ಮನ್ನ ಇಲ್ಲಿ ಕರ್ಕೊಂಡ್ ಬರಲಿಲ್ಲ. ಆ ಮಾತನ್ನು ಕೇಳಿ ನಾವು, ಸ್ವಾಮಿ, ನೀವು ನಮ್ಮನ್ನು ಕಾಪಾಡಿದವರು, ನಾವು ನಿಮ್ಮನ್ನು ತಪ್ಪಾಗಿ ತಿಳ್ಕೊತೀವಾ? ನಾವು ನಿಮ್ಮ ಪಾದಪೂಜೆಯನ್ನು ಮಾಡಿಕೊಂಡು ಇಲ್ಲೇ ಇರ್ತೀವಿ ಅಂತ ಹೇಳಿ 5 ವರ್ಷ ನಾವು ಅಲ್ಲೇ ಇದ್ದೋ. 5 ವರ್ಷಗಳ ನಂತರ ಆ ಸ್ವಾಮೀಜಿ, ಇಲ್ಲಿ ನೋಡಿ ಮಕ್ಕಳೇ, ನನಗೆ ತುಂಬ ಶಕ್ತಿ ಬಂದಿದೆ. ಆದರೆ ನನಗೆ ನಿಮ್ಮನ್ನು ಊರಿಗೆ ಕಳಿಸಲು ಮನಸ್ಸು ಒಪ್ತಾ ಇಲ್ಲ. ಇಷ್ಟು ವರ್ಷ ನನ್ನ ಮಾತು ಕೇಳಿ ನನ್ನ ಜೊತೆ ಇದ್ದಿದ್ದಕ್ಕೆ ನಿಮಗೆ ಒಂದು ದೊಡ್ಡ ವರವನ್ನು ಕೊಡ್ತೇನೆ. ಹಾಗೆ ಹೇಳಿ 2 ಬಟಾಣಿ ಬಿತ್ತನೆ ಬೀಜಗಳನ್ನು ಕೊಟ್ಟರು. ಇದು ಏನು ಸ್ವಾಮಿ? ಈ 2 ಬಟಾಣಿ ಬಿತ್ತನೆಗಳನ್ನು ತೆಗೆದುಕೊಂಡು ನೀವು ನೀರಲ್ಲಿ ಹೋಗಿ ಮುಳುಗಿ. ಆ ನದಿ ನಿಮ್ಮನ್ನ ನಿಮ್ಮ ದಡಕ್ಕೆ ಸೇರಿಸುತ್ತೆ. ನೀವು ನಿಮ್ಮ ಗ್ರಾಮಕ್ಕೆ ಹೋಗಿದ ನಂತರ ಊಟ ಮಾಡಿದ ನಂತರ ಇದನ್ನು ನಿಮ್ಮ ಹೆಂಡತಿಯರಿಗೆ ಕೊಡಿ. ಅವರನ್ನು 3 ದಿನ ಉಪವಾಸವಿದ್ದು ಮರುದಿನ ಇದನ್ನು ಬಿತ್ತನೆ ಮಾಡಲಿಕ್ಕೆ ಹೇಳಿ. ಆ ನಂತರ ನಿಮ್ಮ ಅದೃಷ್ಟ ಹೇಗಿರುತ್ತೆ ಅಂತ ನೀವೇ ನೋಡಿ. ಹಾಗೆ ಹೇಳಿ ನಮ್ಮಿಬ್ಬರನ್ನು ಇಲ್ಲಿಗೆ ಕಳಿಸಿದ್ರು. ಹೀಗೆ ಅವರು ಹೇಳಿದ ಹಾಗೆ ಆ ನೀರಲ್ಲಿ ಮುಳುಗಿ ಇಲ್ಲಿ ಬಂದು ತಲುಪಿದ್ದೀವಿ. ಇಲ್ಲಿ ನೋಡಿ ಅವರು ಕೊಟ್ಟಂತಹ ಬಟಾಣಿ ಬೀಜಗಳು. ಹಾಗೆ ಹೇಳಿ ಬಟಾಣಿ ಬಿತ್ತನೆಗಳನ್ನು ಹೆಂಡತಿಯರ ಕೈಯಲ್ಲಿ ಕೊಟ್ಟರು. ಅವರು ಕೂಡ ಮರುದಿನ ಬೆಳಿಗ್ಗೆ ಸ್ನಾನ ಮಾಡಿ ಪೂಜೆ ಮಾಡಿ ಅದನ್ನು ಬಿತ್ತನೆ ಮಾಡಿದ್ರು. ಮರುದಿನ ಬೆಳಿಗ್ಗೆ ಎದ್ದು ನೋಡುವಾಗ ಎಲ್ಲ ಗಿಡದಲ್ಲಿ ಬಟಾಣಿ ಗೊಂಚಲು ಗೊಂಚಲಾಗಿ ಇತ್ತು. ಅದನ್ನು ನೋಡಿ ಅವರು ಸಂತೋಷಪಟ್ರು. ಈ ಬಟಾಣಿಗಳನ್ನು ನೋಡಿದ್ರೆ ತುಂಬಾ ಆಶ್ಚರ್ಯ ಆಗ್ತಿದೆ. ಮಾರ್ಕೆಟಲ್ಲಿ ಬಟಾಣಿಗೆ ತುಂಬಾನೇ ರೇಟ್ ಇದೆ. ಇದನ್ನ ತಗೊಂಡೋಗಿ ಕೊಟ್ರೆ ಒಳ್ಳೆ ಲಾಭ ಸಿಗುತ್ತೆ. ಹೌದತ್ತೆ, ನೀವು ಹೇಳಿದ್ ಕೂಡ ನಿಜಾನೇ. ತಕ್ಷಣ ಈ ಬಟಾಣಿಯನ್ನು ಕುಯ್ದು ವ್ಯಾಪಾರ ಮಾಡೋಣ, ಇಲ್ಲದಿದ್ರೆ ನಷ್ಟ ಆಗ್ಬೋದು ಹಾಗೆ ಅಂತ ಹೇಳಿದ್ರು. ಈ ಕಡೆ ಶೇಖರ್ ಮತ್ತು ಅಂಜಯ್ಯ ಕೂಡ ಇದಕ್ಕೆ ಸಹಾಯ ಮಾಡಿದ್ರು. ಆ ನಂತರ ಮಾರ್ಕೆಟಲ್ಲಿ ಬಟಾಣಿ ವ್ಯಾಪಾರ ಮಾಡಿ ಒಳ್ಳೆ ಲಾಭ ಬಂದು ಆ ಲಾಭವನ್ನು ತೆಗೆದುಕೊಂಡು ಮನೆಗೆ ಬಂದ್ರು. ಮನೆಯಲ್ಲಿ ಕೂತ್ಕೊಂಡು ಹಣವನ್ನು ಲೆಕ್ಕಾಚಾರ ಹಾಕುತ್ತಾ, ಅತ್ತೇ, ನಾನ್ ನನ್ನ ಜೀವನದಲ್ಲಿ ಇಷ್ಟೊಂದು ಹಣನ ನೋಡಿಯೇ ಇರಲಿಲ್ಲ.
ನಾನ್ ಮಾತ್ರ ದೊಡ್ಡ ಶ್ರೀಮಂತಿಕೆ ಮನೆಯಲ್ಲಿ ಬೆಳೆದಿದ್ದ? ಇಲ್ಲ ಕಣೆ, ನಾನು ಕೂಡ ಇಷ್ಟೊಂದು ಹಣನ ಇವಾಗ್ಲೇ ನೋಡ್ತಾ ಇರೋದು. ನಾನು ಕನ್ಸಲ್ಲಿ ಕೂಡ ಆಲೋಚನೆ ಮಾಡ್ಲಿಲ್ಲ ಇಷ್ಟೊಂದು ಹಣ ನಮಗೆ ಸಿಗುತ್ತೆ ಅಂತ. ನಾವು ಎಷ್ಟೋ ದಿನ ಪಟ್ಟಂತಹ ಕಷ್ಟ ಇವತ್ತು ಮಾಯವಾಗಿದೆ. ನಾವು ಎಷ್ಟೋ ವರ್ಷಗಳಿಂದ ಈ ಹಣಕ್ಕೋಸ್ಕರ ನಿಮಗೋಸ್ಕರ ತುಂಬಾನೇ ಕಷ್ಟಗಳನ್ನು ಅನುಭವಿಸುತ್ತಾ ಬಂದಿದ್ದೀವಿ. ಹೀಗೆ ಆಲೋಚನೆ ಮಾಡಿ ಅವರೆಲ್ಲರೂ ಪ್ರಶಾಂತವಾಗಿ ನಿದ್ರೆಯನ್ನು ಮಾಡಿದ್ರು. ಮರುದಿನ ಬೆಳಿಗ್ಗೆ ಬೇಗನೆ ಬಂದು ನೋಡಿದಾಗ ಪುನಃ ಬಟಾಣಿ ಗಿಡದಲ್ಲಿ ಬಟಾಣಿ ತುಂಬಿ ತುಳ್ಕಾಡ್ತಾ ಇತ್ತು. ಅದನ್ನು ನೋಡಿ ಅವರೆಲ್ಲರೂ ಆಶ್ಚರ್ಯಪಟ್ರು. ಇದು ನಿಜವಾಗ್ಲೂ ಮಂತ್ರದ ಗಿಡ. ನನಗೆ ಗೊತ್ತಿರುವ ಹಾಗೆ ನಮ್ಮ ಜೀವ ಇರುವ ತನಕ ಈ ಗಿಡ ಹೀಗೇನೆ ಬೆಳೀತಾ ಇರುತ್ತೆ ಅನ್ಕೋತೀನಿ. ಇದನ್ನು ಮಾರಿದ್ರೆ ಮತ್ತೆ ನಮಗೆ ಲಾಭ ಸಿಗ್ಬೋದು. ಆದ್ರೂ ಕೂಡ ನಾವು ನಾಲ್ಕು ಜನ ತಿಳಿಯಬೇಕಾದ ಒಂದು ವಿಷಯ ಇದೆ. ನಾವೆಲ್ಲರೂ ಯಾವತ್ತೂ ಕೂಡ ಹಣವನ್ನು ನೋಡಿ ಆಸೆ ಪಡಬಾರದು. ನಾವು ಹಣ ಇಲ್ಲದಿರುವಾಗ ಹೇಗಿದ್ವೋ ಹಣ ಬಂದಾಗ ಕೂಡ ಹಾಗೇನೇ ಇರಬೇಕು. ನಮ್ಮಲ್ಲಿ ಯಾರು ಒಬ್ಬರು ಕೂಡ ಬದಲಾದ್ರೂ ಆ ದೇವರು ನಮ್ಮನ್ನು ಸುಮ್ಮನೆ ಬಿಡೋದಿಲ್ಲ. ಆ ಮಾತುಗಳನ್ನು ಕೇಳಿ ಅವರೆಲ್ಲರೂ ಹೌದು ಅಂತ ಹೇಳಿದ್ರು. ಹೀಗೆ ತಂದೆ ಮಗ ಕೂಡ ವ್ಯವಸಾಯದಲ್ಲಿ ಸಹಾಯ ಮಾಡಿದ್ರು. ಆ ನಂತರ ಪುನಃ ಬಟಾಣಿಯನ್ನೆಲ್ಲ ತೆಗೆದುಕೊಂಡು ಹೋಗಿ ಮಾರ್ಕೆಟಲ್ಲಿ ಮಾರಾಟ ಮಾಡಿದ್ರು. ಯಾವ ಕಾಲ ಆದ್ರೂ ಆ ಗಿಡ ಬಟಾಣಿನ ಕೊಡ್ತಾ ಇತ್ತು. ಹೀಗೆ ಸ್ವಲ್ಪ ದಿನಗಳು ಕಳೆದವು. ಅವರು ಹೊಸ ಮನೆಯನ್ನು ಕೂಡ ನಿರ್ಮಾಣ ಮಾಡಿದ್ರು. ಹೊಸ ಭೂಮಿಯನ್ನು ಕೂಡ ಖರೀದಿ ಮಾಡಿದ್ರು. ಊರಲ್ಲಿ ಎಲ್ಲ ಜನ ಅವರ ಶ್ರೀಮಂತಿಕೆಯನ್ನು ನೋಡಿ ಅವರು ಶ್ರೀಮಂತರು, ಲಾಟ್ರಿ ಹೊಡೆದಿರ್ಬೇಕು ಅಂತ ಮಾತಾಡ್ತಿದ್ರು. ಇದ್ದಕ್ಕಿದ್ದಂಗೆ ಶ್ರೀಮಂತರಾದ್ರು ಅಂತ ಆಶ್ಚರ್ಯಪಟ್ರು. ಆದ್ರೆ ಈ ಬಟಾಣಿ ಬೀಜದ ಬಗ್ಗೆ ಯಾರಿಗೂ ಕೂಡ ಒಂದು ವಿಷಯನೂ ಗೊತ್ತಿಲ್ಲ. ಆ ನಂತರ ಅಮೃತ ಅವಳ ಅತ್ತೆಯ ಬಳಿ, ಅತ್ತೆ ಅತ್ತೆ, ನಮಗೆ ಜ್ಯೋತಿಷ್ಯ ಹೇಳ್ತಾ ಇದ್ರಲ್ವಾ ಆ ಮಹಿಳೆ, ಅವರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ನಾವು ಚೆನ್ನಾಗಾದ್ರೆ ಅವರಿಗೆ ಒಂದು ರೇಷ್ಮೆ ಸೀರೆ ಕೊಡ್ಬೇಕು ಅಂತ ಹೇಳಿದ್ರು. ಅವ್ರನ್ನ ನಾನು ಎಲ್ಲೋಗಿ ಹುಡ್ಕೋದು? ಮನಸ್ಸಿದ್ರೆ ಮಾರ್ಗ ಅಮೃತ, ಹೋಗಿ ಹುಡ್ಕಾಡ್ಕೊಂಡ್ ಬಾ. ಹೌದತ್ತೆ, ಅವರು ಎಲ್ಲಿರ್ತಾರೆ ಏನು ಎಂತ ಅಂತ ನನ್ನ ಜೊತೆ ಹೇಳಿದ್ರು. ಆದ್ರೆ ನನಗೇನೆ ಸ್ವಲ್ಪ ಕೂಡ ಯೋಚನೆನೇ ಇಲ್ಲ. ಹೌದಮ್ಮ, ಅದಕ್ಕೆಂತ ಇವಾಗ ನಾವು ಏನ್ ಮಾಡಕ್ಕಾಗುತ್ತೆ? ಅವರ ಹೆಸರೇಳಿ ನಾವು ಬೇರೆಯವರಿಗೆ ಸೀರೆ ಕೊಡೋಣ. ಅದು ಮಾತ್ರ ಅಲ್ಲದೆ ಅವರಿಗೆ ನಾವು ಊಟದ ವ್ಯವಸ್ಥೆಯನ್ನು ಮಾಡೋಣ. ಸರಿಯತ್ತೆ, ನೀವು ಒಳ್ಳೆ ತುಂಬಾ ಐಡಿಯಾನ ಕೊಟ್ಟಿದ್ದೀರಾ. ಹೀಗೆ ಮರುದಿನದಿಂದ ಅವರು ಬಡವರಿಗೆ ಅನ್ನದಾನ ಊಟ ಕೊಡುವುದನ್ನು ಹಮ್ಮಿಕೊಂಡಿದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಕಣಿ ಹೇಳುವ ಮಹಿಳೆ ಮತ್ತೆ ಆ ಊರಿಗೆ ಬಂದ್ರು. ಆ ವಿಷಯ ಗೊತ್ತಾಗಿ ಪುನಃ ನಡೆದ ವಿಚಾರವನ್ನೆಲ್ಲ ಹೇಳಿ ಅವರಿಗೆ ಹೇಳಿದ ಹಾಗೆ ಸೀರೆ, ಚಿನ್ನ, ಹಣ ಅಂತ ಕೊಟ್ರು. ಅದನ್ನು ನೋಡಿ ಅವರು ಸಂತೋಷ ಪಡುತ್ತಾ ಮತ್ತೆ ಆಶೀರ್ವಾದ ಮಾಡಿದ್ರು. ಕಣಿ ಹೇಳುವ ಮಹಿಳೆ, ಹಾ, ಇಲ್ಲಿ ನೋಡಿ ಅಮ್ಮ, ನಾನು ಎಷ್ಟೋ ಜನಕ್ಕೆ ನಡೆಯೋದು ನಡೀತಾ ಇರೋದನ್ನ ಎಲ್ಲವನ್ನೂ ಹೇಳಿದ್ದೀನಿ. ಆದ್ರೆ ಯಾರೂ ಕೂಡ ಈ ರೀತಿ ವ್ಯವಸ್ಥೆಯನ್ನು ಮಾಡಲಿಲ್ಲ. ನಿಮ್ಮ ರೀತಿ ಹಣ ಕೂಡ ಕೊಡ್ಲಿಲ್ಲ. ನೀವು ಮಾಡಿದ ಪುಣ್ಯ ಎಲ್ಲೂ ಹೋಗಲ್ಲ, ಅದು ನಿಮ್ಮ ಮಕ್ಕಳಿಗೇನೇ ಬಂದು ಸೇರುತ್ತೆ. ಆ ಮಾತು ಕೇಳಿ ಅವರೆಲ್ಲರೂ ತುಂಬಾ ಸಂತೋಷಪಟ್ರು.
ಹೀಗೆ ಅಂದಿನಿಂದ ಅತ್ತೆ ಸೊಸೆ ಎಲ್ಲರೂ ಸಂತೋಷವಾಗಿ ಜೀವನ ಮಾಡಿದ್ರು. ಕೃಷ್ಣಪಟ್ಟಣ ಅಂತ ಒಂದು ಸಣ್ಣ ಗ್ರಾಮವಿತ್ತು. ಆ ಗ್ರಾಮದಲ್ಲಿ ಪಾವನಿ ಲಕ್ಷ್ಮಿ ಎನ್ನುವ ಅತ್ತೆ ಸೊಸೆ ಇದ್ರು. ಅವರು ತುಂಬಾ ಬಡ ಕುಟುಂಬ. ಪಾವನಿ ಗಂಡ ರಮೇಶ್, ಲಕ್ಷ್ಮಿ ಗಂಡ ಪ್ರಸಾದ್ ತುಂಬಾನೇ ಕಷ್ಟಪಡ್ತಿದ್ರು. ಪಾವನಿ ಲಕ್ಷ್ಮಿ ಕೂಡ ಸಿಕ್ಕಿದ ಕೆಲಸವನ್ನೆಲ್ಲ ಮಾಡ್ತಿದ್ರು. ಹೀಗೆ ಸ್ವಲ್ಪ ದಿನದಲ್ಲಿ ಅವರು ಕೂಡಿಟ್ಟ ಹಣದಲ್ಲಿ ಒಂದು ಸಣ್ಣ ಮನೆಯನ್ನು ಕಟ್ಟಿಕೊಂಡ್ರು. ಗೃಹ ಪ್ರವೇಶ ನಡೀತಾ ಇತ್ತು. ಆಗ ಪಾವನಿ, ಚಿಕ್ಕದೋ ದೊಡ್ಡದೋ ಒಂದು ಸ್ವಂತ ಮನೆಯನ್ನು ಕಟ್ಕೊಂಡು ಇವಾಗ್ಲೇ ಸಂತೋಷ ಆಗ್ತಿದೆ. ಸಂತೋಷನೇ ಆಗ್ತಿದೆ. ಇಲ್ಲೇ ಮನೆ ಹತ್ರ ಒಂದು ಸಣ್ಣ ದಿನಸಿ ಅಂಗಡಿನ ಇಟ್ಕೊಂಡ್ರೆ ಅದ್ರಲ್ಲಿ ಸ್ವಲ್ಪ ಲಾಭ ಬರುತ್ತೆ. ಆವಾಗ ಇನ್ನೂ ಸಂತೋಷ ಆಗುತ್ತೆ ಅಲ್ವಾ? ಇಲ್ಲಿ ಪಕ್ಕದಲ್ಲಿ ಎಲ್ಲೂ ಕೂಡ ದಿನಸಿ ಅಂಗಡಿನೇ ಇಲ್ಲ. ಅದಕ್ಕೇನೆ ಹೇಳ್ದೆ. ನೀವೆಲ್ಲ ಏನ್ ಹೇಳ್ತೀರಾ? ಇಷ್ಟೊಂದು ಸಣ್ಣ ಮನೆಯಲ್ಲಿ ದಿನಸಿ ಅಂಗಡಿ ಅಂದ್ರೆ ಕಷ್ಟನೇ ಇದೆ. ಆದ್ರೆ ನಿಮ್ಮ ಐಡಿಯಾ ಮಾತ್ರ ತುಂಬಾ ಚೆನ್ನಾಗಿದೆ ಅತ್ತೆ. ನೀನು ಅಂದುಕೊಂಡ ಹಾಗೆ ದಿನಸಿ ಅಂಗಡಿನ ಆರಂಭಿಸು. ಅದಕ್ಕೆ ಒಳ್ಳೆ ದಿನ ಯಾವಾಗ ಅಂತ ನೋಡೋಣ. ಅವರು ಅಂದುಕೊಂಡ ಹಾಗೆ ಮನೆಯಲ್ಲಿ ಅಂಗಡಿಯನ್ನು ಹಾಕಿದ್ರು. ಮನೆಯ ಮೊದಲನೇ ರೂಮಿನಲ್ಲಿ ಅಂಗಡಿನ ಆರಂಭಿಸಿದ್ರು. ಅತ್ತೆ ವ್ಯಾಪಾರವನ್ನು ಮಾಡ್ತಾ ಇದ್ರು. ಹೀಗೆ ಒಳ್ಳೆ ಲಾಭ ಬರ್ತಾ ಇತ್ತು. ಅತ್ತೆ ಸೊಸೆ ಇಬ್ರು ಸೇರಿ ಮನೆ ಕೆಲಸ ಮಾಡ್ಕೊಂಡು ವ್ಯಾಪಾರವನ್ನು ನೋಡ್ಕೊಳ್ತಿದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಒಂದು ದಿನ ದಿನಸಿ ವಸ್ತುಗಳನ್ನ ಇಡ್ಲಿಕ್ಕೆ ಸುರೇಶ್ ಎನ್ನುವ ವ್ಯಕ್ತಿ ಬಂದ. ಅಮ್ಮ, ಈ ಮೂಟೆನ ಎಲ್ಲಿ ಇಳಿಸಿಡೋದು? ಅಲ್ಲೇ ಮೂಲೆಯಲ್ಲಿ ಇಡಪ್ಪ. ಹೀಗೆ ಲಕ್ಷ್ಮಿ ರೂಮಲ್ಲಿ ಇಡಕ್ ಕೇಳಿದ್ರು. ಅದು ಪಾವನಿಗೆ ಇಷ್ಟ ಆಗ್ಲಿಲ್ಲ. ಹೀಗೆ ಸುರೇಶ್ ಮನೆಗೆ ಬಂದ ತಕ್ಷಣ, ಏನ್ರಿ, ನಾವು ಬೇರೆ ಮನೆ ಮಾಡ್ಕೊಂಡು ಹೋಗ್ಬಿಡೋಣ. ನೋಡಿದ್ರ ಅಂಗಡಿಯ ವಸ್ತುಗಳನ್ನೆಲ್ಲ ಈ ರೂಮಲ್ಲೇ ಇಡ್ತಿದ್ದಾರೆ. ಇದರಿಂದ ನಮ್ಗೆ ಜಾಗ ಕಡಿಮೆಯಾಗಿ ನಿಲ್ಲಕ್ಕೆ ಆಗ್ತಾ ಇಲ್ಲ. ಇವಾಗ ಇರುವ ಕಷ್ಟದಲ್ಲಿ ಹೊಸ ಮನೆ ಅಂದ್ರೆ ಸ್ವಲ್ಪ ಕಷ್ಟನೇ. ನೀನೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡಿರು ಪಾವನಿ. ಹೀಗೆ ಅವರಿಬ್ಬರು ಮಾತನಾಡಿದ್ದನ್ನು ಲಕ್ಷ್ಮಿ ಕೂಡ ಕೇಳ್ಕೊಂಡ್ಲು. ಮರುದಿನ ಗಂಡ ಮತ್ತು ಮಗ ಹೊರಗಡೆ ಹೋದಾಗ ಪಾವನಿ ಜೊತೆ ಮಾತಾಡಿದ್ರು. ಪಾವನಿ, ಯಾಕೆ ನಿನ್ ಗಂಡನ್ ಜೊತೆ ಜಗಳ ಮಾಡ್ತೀಯಾ? ಯಾಕೆ ನಿನ್ಗೆ ಈ ಮನೇಲಿ ಇರ್ಲಿಕ್ಕೆ ಇಷ್ಟ ಇಲ್ವಾ? ಅಯ್ಯೋ ಅತ್ತೆ, ನಾನಾಗೆ ಹೇಳಲಿಲ್ಲತ್ತೆ. ನೀವು ನನ್ನ ತಪ್ಪು ಅರ್ಥ ಮಾಡ್ಕೊಂಡಿದ್ದೀರಾ. ನಿನ್ನ ಉದ್ದೇಶ ಏನು ಅಂತ ನನ್ಗೆ ಅರ್ಥ ಆಯ್ತು. ನಿಮ್ಮ ಉದ್ದೇಶ ಏನು ಅಂತ ನಂಗೆ ಅರ್ಥ ಆಗ್ತಿಲ್ಲ ಅತ್ತೆ. ಹೀಗೆ ಅವರಿಬ್ಬರು ಮಾತನಾಡಿ ಮಾತನಾಡಿ ದೊಡ್ಡ ಜಗಳವಾಯಿತು. ಆಗ ಅಂಗಡಿಗೆ ಶಾಂತಮ್ಮ ಎನ್ನುವ ಮಹಿಳೆ ಬಂದ್ರು. ಆ ಮಹಿಳೆ ವಸ್ತುಗಳನ್ನು ತೆಗೆದುಕೊಳ್ಳಲು ಬಂದು ಅವರ ಜಗಳವನ್ನು ನೋಡ್ಕೊಂಡು ನಿಂತಿದ್ಲು. ಅದನ್ನು ಗಮನಿಸಿದ ಪಾವನಿ, ಏನ್ ಚಿಕ್ಕಮ್ಮ, ಏನ್ ಬೇಕು? ನಿಮ್ಮ ಜಗಳ ನೋಡಿ ನಾನು ಏನ್ ತಗೊಳಕ್ಕೆ ಬಂದೆ ಅಂತಾನೆ ಮರ್ತೋಯ್ತು. ಪರವಾಗಿಲ್ಲ ಚಿಕ್ಕಮ್ಮ, ಚೆನ್ನಾಗಿ ಆಲೋಚನೆ ಮಾಡಿ ಆಮೇಲೆ ಹೇಳಿ.
ಆ ಯೋಚನೆ ಬಂತು. 1 ಕೆಜಿ ಸಕ್ಕರೆ, 1 ಕೆಜಿ ಉಪ್ಪು, 1 ಲೀಟ್ರು ಎಣ್ಣೆ ಕೊಡು, ನಾನು ಹೊರಡ್ಬೇಕು. ಅವರಿಗೆ ಬೇಕಾದ ವಸ್ತುಗಳನ್ನು ಕೊಟ್ಲು ಪಾವನಿ. ಆನಂತರ ಶಾಂತಮ್ಮ ಅಲ್ಲಿಂದ ಹೊರಟೋಗಿ ಹೊರಗಿನ ಜನರ ಬಳಿ ಅತ್ತೆ ಸೊಸೆ ಸ್ವಲ್ಪ ದಿನದಿಂದ ಜಗಳ ಮಾಡ್ತಾ ಇದ್ದಾರೆ, ಅವರಿಬ್ಬರ ನಡುವೆ ಈ ನಡುವೆ ಆಗ್ತಾ ಇಲ್ಲ ಅಂತ ಇಲ್ಲದ ಸಲ್ಲದ ಮಾತುಗಳನ್ನು ಹೇಳಿದ್ರು. ಆ ಕಾಲೋನಿಯಲ್ಲಿ ಇರುವ ಜನರೆಲ್ಲ ಅದರ ಬಗ್ಗೆನೇ ಮಾತಾಡ್ತಾ ಇದ್ರು. ಆ ದಿನ ಸಂಜೆ ಕುಮಾರಿ ಎನ್ನುವ ಮಹಿಳೆ ಅವರ ಅಂಗಡಿಗೆ ಬಂದ್ರು. ಏನ್ ಲಕ್ಷ್ಮಿ, ನಿನಗೂ ನಿನ್ ಸೊಸೆಗೂ ಜಗಳ ಅಂತೆ, ಊರಿನ ಜನ ಎಲ್ಲ ಮಾತಾಡ್ಕೊಳ್ತಾ ಇದ್ದಾರೆ, ಏನ್ ವಿಷಯ? ಹಾಗೆ ಎಲ್ಲ ಏನಿಲ್ಲ ಕುಮಾರಿ, ನಿನಗೆ ಯಾರೋ ತಪ್ಪಾಗಿ ಹೇಳಿದ್ದಾರೆ. ಒಬ್ರೇನೋ ಈ ಊರೇ ಮಾತಾಡ್ತಾ ಇದ್ದಾರೆ, ಹಸಿ ಕಡ್ಡಿನ ಹಾಕಿದ್ರು ಬಗ್ಗಂತ ಬೆಂಕಿ ಹಿಡಿಯುತ್ತೆ ಅಂತ. ಹೌದಾ? ಅಂಥದ್ದೆಲ್ಲ ಏನೂ ಇಲ್ಲ, ನಿನಗೆ ಮತ್ತೆ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಸುಮ್ನೆ ಏನೇನೋ ಕೇಳ್ಬೇಡ. ಬಂದ ಕೆಲ್ಸ ಏನು ಅಂತ ಹೇಳು, ನನ್ ಸೊಸೆ ಒಳಗಡೆ ಕೆಲ್ಸ ಮಾಡ್ತಿದ್ದಾಳೆ. ಕುಮಾರಿ ಏನೆಲ್ಲ ಬೇಕು ಅದನ್ನೆಲ್ಲ ತಗೊಂಡು ಅಲ್ಲಿಂದ ಹೊರಟೋದ್ಲು. ಆನಂತರ ಲಕ್ಷ್ಮಿ ಅಮ್ಮ ತನ್ನ ಸೊಸೆಯ ಬಳಿ ಹೋದ್ರು. ಅತ್ತೆ, ನಿಮ್ಗೆ ಅರ್ಥ ಆಗ್ತಾ ಇದೆಯಾ? ನಮ್ಮ ಮನೆಯಲ್ಲಿ ಸಣ್ಣ ಜಗಳ ಆದ್ರೂ ಎಲ್ಲರಿಗೂ ಗೊತ್ತಾಗ್ತಾ ಇದೆ. ನಮ್ಮ ಇಬ್ಬರ ಮಧ್ಯೆ ಒಂದು ಸಣ್ಣ ಜಗಳವಾದ್ರೂ ಸರಿ, ಹೊರಗಿನವರು ಇಲ್ಲದ ಸಲ್ಲದ ಮಾತುಗಳನ್ನ ಹೇಳ್ತಾನೆ ಇರ್ತಾರೆ. ಇವಾಗ ಗೊತ್ತಾಯ್ತಾ ಅಂಗಡಿ ಮನೆ ಒಂದೇ ಬೇಡ ಅಂತ? ಆದ್ರೂ ನನ್ನ ಕ್ಷಮಿಸು ಪಾವನಿ, ನಾನೇ ನಿನ್ನ ತಪ್ಪಾಗಿ ತಿಳ್ಕೊಂಡೆ. ಏನಿದ್ರೂ ನಮ್ಮ ವ್ಯಾಪಾರದಲ್ಲಿ ಒಳ್ಳೆ ಲಾಭ ಬಂದ್ರೆ ತಾನೇ ನಾವು ಕೂಡ ಬೇರೆ ವ್ಯಾಪಾರವನ್ನು ಮಾಡ್ಲಿಕ್ಕೆ ಹಣ ಸರಿಯಾಗೋದು. ಇದ್ರಿಂದ ಪಾವನಿ ಕೂಡ ಸರಿ ಅಂತ ಒಪ್ಪಿಕೊಂಡು ಮನೆಯಲ್ಲೇ ಉಪ್ಪಿನಕಾಯಿ ವ್ಯಾಪಾರವನ್ನು ಆರಂಭಿಸಿದ್ಲು. ಹೀಗೆ ಅವರು ಮನೆಯಲ್ಲೇ ವ್ಯಾಪಾರವನ್ನು ಆರಂಭಿಸಿರೋದು ಊರಿನ ಜನರಿಗೆ ಗೊತ್ತಾಗಿ ಎಲ್ಲರೂ ಅದ್ರ ಬಗ್ಗೆ ಮಾತಾಡ್ತಾ ಇದ್ರು. ಒಂದು ದಿನ ಕುಮಾರಿ ಕಾಂತಂ ಹೊರಗಡೆ ಕೂತ್ಕೊಂಡು, ಆ ಪಾವನಿಗೆ ಹಣದ ಹುಚ್ಚು ಹಿಡ್ದಿದೆ ಅಂತೆ, ಅದಕ್ಕೆ ಮನೆಯಲ್ಲೇ ಉಪ್ಪಿನಕಾಯಿ ವ್ಯಾಪಾರನ ಆರಂಭಿಸಿದ್ದಾಳೆ. ಹೌದೌದು, ನಿಜಾನೇ, ಈ ವಿಷಯನ ಖಂಡಿತ ಹೇಳ್ಬೇಕು. ನಾನು ಕೂಡ ಅವ್ರ ಜೊತೆನೇ ಉಪ್ಪಿನಕಾಯಿನ ತಗೊಂಡೆ, ಅವ್ರಿಗೂ ಚೆನ್ನಾಗಿ ವ್ಯಾಪಾರ ಆಗ್ತಾ ಇದೆ. ಅದು ಮಾತ್ರ ಅಲ್ಲ, ರುಚಿ ಕೂಡ ತುಂಬಾ ಚೆನ್ನಾಗಿದೆ. ಅವರ ಮನೆಯಲ್ಲಿ ಏನೇ ನಡೆದ್ರೂ ಕೂಡ ನಮಗೆ ಆದಷ್ಟು ಬೇಗ ಗೊತ್ತಾಗ್ಬಿಡುತ್ತೆ. ಯಾಕೆ ಅಂದ್ರೆ ಅವ್ರ ಮನೆ ಹತ್ರ ಆವಾಗವಾಗ ನಾವು ವ್ಯಾಪಾರಕ್ಕೆ ಹೋಗ್ತಾ ಇರ್ತೀವಲ್ವಾ. ಈ ರೀತಿ ಆ ಊರಿನ ಜನರು ಮಾತಾಡ್ತಾ ಇದ್ರು. ಆ ಮಾತು ಆ ಕಡೆ ಹೋಗ್ತಾ ಇದ್ದ ರಮೇಶನ ಕಿವಿಗೆ ಬಿತ್ತು. ಆವಾಗ ರಮೇಶ್, ನಮ್ಮ ಮನೆಯ ವಿಚಾರದ ಬಗ್ಗೆ ಇನ್ನೊಬ್ರು ಮಾತಾಡೋದು ಸರಿ ಇಲ್ಲ, ಸರಿ ಇದಕ್ಕೋಸ್ಕರ ಏನ್ ಮಾಡೋದು? ಹೀಗೆ ಆಲೋಚನೆ ಮಾಡ್ಕೊಂಡು ಮನೆಗೆ ಹೋಗಿ ಮಾತಾಡ್ಬೇಕು ಅಂತ ಮನೆಗೆ ಹೋದಾಗ ಪಾವನಿ, ಏನ್ರಿ ಇವತ್ ಮನೆಗೆ ಒಬ್ರು ಸ್ವಾಮೀಜಿ ಬಂದಿದ್ರು, ಮನೆಗೆ ತುಂಬಾ ದೃಷ್ಟಿಯಾಗಿದೆ ಅಂತ ಒಂದ್ ತಾಯತ್ತು ಕಟ್ಟಿ ಹೋಗಿದ್ದಾರೆ. ಹೌದೌದು, ನೀನ್ ಹೇಳೋದ್ ಕೂಡ ನಿಜಾನೇ. ಊರಿನ ಜನರು ನಮ್ಮ ಮೇಲೆ ಎಷ್ಟು ಕಣ್ಣಿಟ್ಟಿದ್ದಾರೆ ಅಂತ ಗೊತ್ತಾ? ನಮ್ಮ ಮನೆಯಲ್ಲಿ ನಡೆಯುವ ವಿಚಾರ ಎಲ್ರಿಗೂ ಬೇಗ ಗೊತ್ತಾಗ್ತಿದೆ.
ನೀವು ಅದ್ರ ಬಗ್ಗೆ ಎಲ್ಲ ಆಲೋಚನೆ ಮಾಡ್ಬೇಡ್ರಿ. ಮೊದ್ಲು ನಾನು ಕೂಡ ನಮ್ಮ ಮನೆಯಲ್ಲಾಗುವ ಸಂಗತಿ ಬಗ್ಗೆ ಬೇಜಾರ್ ಮಾಡ್ದೆ. ಆ ನಂತರ ನನಗೂ ಕೂಡ ಎಲ್ಲಾನು ನಿಧಾನವಾಗಿ ಅರ್ಥ ಆಯಿತು. ಸ್ವಲ್ಪ ದಿನ ನಮ್ಮ ವ್ಯಾಪಾರ ಚೆನ್ನಾಗಿ ನಡೆದ್ರೆ ಸಾಕು, ಆ ನಂತರ ನಾವು ಬೇರೆ ಮನೆನ ಕಟ್ಕೊಂಡು ಈ ಮನೆಯಲ್ಲಿ ಅಂಗಡಿ ವ್ಯಾಪಾರ ಮಾಡ್ಬೋದು. ಆ ಮಾತನ್ನು ಕೇಳಿದ ಲಕ್ಷ್ಮಿ, ಒಳ್ಳೆ ಐಡಿಯಾ ಪಾವನಿ, ಮೊದ್ಲು ನಾವು ಮನೆಯನ್ನು ಕಟ್ಟಿಕೊಳ್ಳೋಣ, ಆ ನಂತರ ನಮ್ಮ ವ್ಯಾಪಾರವನ್ನು ಡೆವಲಪ್ ಮಾಡೋಣ. ವ್ಯಾಪಾರದಲ್ಲಿ ಲಾಭ ಬಂದ್ರೆ ಮೊದ್ಲು ಮನೆ ಕಟ್ಬೇಕು. ಹೀಗೆ ಸ್ವಲ್ಪ ದಿನದಲ್ಲಿ ಲಾಭ ಬಂದ ಕಾರಣ ಮನೆಯನ್ನು ಮೇಲೆ ಕಟ್ಕೊಂಡ್ರು. ಹೀಗೆ ಅಂಗಡಿಯ ಮೇಲೆ ಮನೆಯನ್ನು ಕಟ್ಟಿಕೊಂಡು ಕೆಳಗೆ ಮನೆ ಇದ್ದ ಜಾಗದಲ್ಲಿ ಅಂಗಡಿಯಲ್ಲಿ ತುಂಬಾ ಚೆನ್ನಾಗಿ ವ್ಯಾಪಾರ ಮಾಡ್ಕೊಂಡಿದ್ರು. ಆಗ ಅಲ್ಲಿ ಬಂದ ಜನರೆಲ್ಲ, ಏನು ತುಂಬಾ ಚೆನ್ನಾಗಿ ಸಂಪಾದನೆ ಮಾಡುವ ರೀತಿ ಆಗಿದೆ, ಮನೆ ಮೇಲೆ ಮನೆ ಕಟ್ತಿದ್ದೀರಂತೆ ಹಾಗೆ ಅಂತ ಹೇಳಿದ್ರು. ಈ ರೀತಿಯ ಮಾತು ಅತ್ತೆ ಸೊಸೆಗೆ ಇಷ್ಟವಾಗಲಿಲ್ಲ. ಆದರೂ ಅವರು ಸುಮ್ಮನಿದ್ರು. ಹೀಗೆ ಸ್ವಲ್ಪ ದಿನ ಕಳೆಯಿತು. ಪಾವನಿ ಮಾಡುವಂತಹ ಈ ಉಪ್ಪಿನಕಾಯಿ ವ್ಯಾಪಾರ ಎಲ್ಲರಿಗೂ ತುಂಬಾನೇ ಇಷ್ಟ ಆಯಿತು. ಹೀಗಿರುವಾಗ ಪುಲ್ಲಾನ್ ಎನ್ನುವ ಒಬ್ಬ ವ್ಯಕ್ತಿ ಪಾವನಿಯವರ ದೂರದ ಸಂಬಂಧಿಕ ಅವರ ಮನೆಗೆ ಬಂದು ಊಟ ಮಾಡ್ತಿದ್ದ. ಅವನ ಊಟಕ್ಕೆ ಪಾವನಿ ಉಪ್ಪಿನಕಾಯಿನ ಇಟ್ಲು. ಅದನ್ನು ತಿಂದ ಆ ವ್ಯಕ್ತಿ, ಕುಮಾರಿ, ಉಪ್ಪಿನಕಾಯಿ ತುಂಬಾ ಚೆನ್ನಾಗಿದೆ, ನೀನಾ ಇದನ್ನ ರೆಡಿ ಮಾಡಿದ್ದು? ಇಲ್ಲ ಅಣ್ಣ, ನಮ್ಮೂರಲ್ಲಿ ಪಾವನಿ ಅಂತ ಒಬ್ಳು ಹೆಂಗ್ಸಿದ್ದಾಳೆ, ಅವಳೇ ಈ ಉಪ್ಪಿನಕಾಯಿನ ಮಾಡಿ ಮಾರಾಟ ಮಾಡೋದು. ನನಗೆ ಸಿಟಿಯಲ್ಲಿ ಒಂದು ದೊಡ್ಡ ಉಪ್ಪಿನಕಾಯಿಯ ಅಂಗಡಿ ಇದೆ, ಆದರೆ ಇಷ್ಟು ರುಚಿಯಾಗಿ ಯಾರೂ ಕೂಡ ಅಲ್ಲಿ ಉಪ್ಪಿನಕಾಯಿನ ಮಾಡೋದಿಲ್ಲ. ಇವರ ಮನೆ ಎಲ್ಲಿದೆ ನನಗೆ ತೋರಿಸ್ತೀಯಾ? ಕುಮಾರಿ ಸರಿ ಅಂತ ಹೇಳಿ ಆ ಅಂಗಡಿ ಮಾಲೀಕನ ಮನೆಗೆ ಕರ್ಕೊಂಡೋದ್ಲು. ಹೀಗೆ ಎಲ್ಲರೂ ಹೋಗಿ ಅವರ ಮನೆಯಲ್ಲಿ ಮಾತಾಡ್ತಾ ಇದ್ರು. ಇಲ್ಲಿ ನೋಡಮ್ಮ, ನೀನು ಮಾಡ್ತಾ ಇರುವ ಈ ಉಪ್ಪಿನಕಾಯಿ ವ್ಯಾಪಾರ ತುಂಬ ಚೆನ್ನಾಗಿದೆ, ಇದರ ರುಚಿ ಕೂಡ ತುಂಬ ಚೆನ್ನಾಗಿದೆ. ನನಗೆ ಸಿಟಿಯಲ್ಲಿ ಅಂಗಡಿ ಇದೆ, ಅಲ್ಲಿ ಮಾರಿದ್ರೆ ಒಳ್ಳೆ ಲಾಭ ಸಿಗುತ್ತೆ. ನಾನು ನಿಮಗೆ ಅಡ್ವಾನ್ಸ್ ಆಗಿ 2 ಲಕ್ಷ ಕೊಡ್ತೀನಿ, ತಿಂಗಳು ತಿಂಗಳು ಒಳ್ಳೆ ಲಾಭ ಬರುತ್ತೆ. ಅಷ್ಟು ದೊಡ್ಡ ಕೆಲಸ ಇದೆ ನನ್ನ ಜೊತೆ. ಆ ಮಾತು ಕೇಳಿದ ಪಾವನಿ, ஒரு லட்சம் போனாலும் ಇನ್ನೂ 2 ಲಕ್ಷ ಇರುಕೋ, ಸಂತೋಷமா வாழ்க்கை நடத்தலாம். ಹೀಗೆ ಅವನನ್ನು ನೋಡಿ ಹೇಳಿದ ಕಾರಣ ಅವನು ತುಂಬಾನೇ ಸಂತೋಷಪಟ್ಟ. ಪ್ರತಿ ತಿಂಗಳು ಅತ್ತೆ ಸೊಸೆ ಇಬ್ರು ಚೆನ್ನಾಗಿ ಉಪ್ಪಿನಕಾಯಿ ಹಾಕಿ ಒಳ್ಳೆ ಲಾಭವನ್ನು ಸಂಪಾದನೆ ಮಾಡಿದ್ರು. ಅವರಿಬ್ಬರು ಅದೇ ಊರಲ್ಲಿ ಚೆನ್ನಾಗಿ ವ್ಯಾಪಾರ ಮಾಡಿ ಅತ್ತೆ ಸೊಸೆ ಇಬ್ರು ಒಳ್ಳೆ ಲಾಭವನ್ನು ಸಂಪಾದನೆ ಮಾಡಿದ್ರು. ಹೀಗೆ ಎಲ್ಲರಿಗೂ ಎಲ್ಲ ಸಮಯದಲ್ಲಿ ಬೇಕಾಗುವ ವಸ್ತುಗಳು ಸೂಪರ್ ಮಾರ್ಕೆಟಲ್ಲಿ ಸಿಕ್ತಿತ್ತು. ಸುತ್ತಮುತ್ತ ಗ್ರಾಮದವರು ಬಂದು ವ್ಯಾಪಾರಕ್ಕೆ ಅಡ್ಡಿ ಮಾಡಿದ್ರು. ಸೂಪರ್ ಮಾರ್ಕೆಟಲ್ಲಿ ಬೆಲೆಯನ್ನು ಕಡಿಮೆ ಮಾಡಿದ್ರೆ ಅಲ್ಲಿಯೂ ಕೂಡ ತುಂಬ ಜನರು ಬರ್ತಾ ಇರ್ತಾರೆ. ಹೀಗಿರುವಾಗ ಒಂದು ದಿನ, ಮನೆಯಲ್ಲೇ ಒಂದು ಸಣ್ಣ ಅಂಗಡಿಯನ್ನು ಇಟ್ಕೊಂಡಿದ್ದ ನೀವು ಇವತ್ತು ಇಷ್ಟು ದೊಡ್ಡ ಸೂಪರ್ ಮಾರ್ಕೆಟ್ನ ಕಟ್ಟಿದ್ದೀರಾ ಅಂದ್ರೆ ಇದಕ್ಕೆ ನಾನು ಒಂದು ಕಾರಣ.
ಆ ಹೌದಾ ಚಿಕ್ಕಮ್ಮ, ಅದಕ್ಕೆ ತಾನೇ ಕುಮಾರಿ ಸೂಪರ್ ಮಾರ್ಕೆಟು ಅಂತ ನಾವು ಕೂಡ ಹೆಸರಿಟ್ಟಿರೋದು. ಆ ಮಾತನ್ನು ಹೇಳಿದ ತಕ್ಷಣ ಕುಮಾರಿ ಹೊರಗಡೆ ಬಂದು ಆ ಬೋರ್ಡನ್ನು ಕೂಡ ನೋಡಿದ್ಲು. ಆ ಮಾತನ್ನು ಕೇಳಿ ಕುಮಾರಿ ಸಂತೋಷ ಪಡುತ್ತಾ ತಕ್ಷಣ ಅಂಗಡಿಯಿಂದ ಹೊರಗೆ ಬಂದು ನೋಡಿದ್ಲು. ಕುಮಾರಿ, ನೀವು ಮಾಡಿದ ಕೆಲಸಕ್ಕೆ ನಾವು ಎಷ್ಟು ಕೊಟ್ಟರೂ ಕಡಿಮೆನೇ. ನನಗೂ ಕೂಡ ವ್ಯಾಪಾರ ಆಗುವ ರೀತಿ ಮಾಡಿದೀಯಾ. ನೀನು ಮಾಡಿದ ಪುಣ್ಯಕ್ಕೆ ಯಾವತ್ತೂ ನಾವು ಚಿರಋಣಿಯಾಗಿ ಇರ್ತೀವಿ. ಇದು ಮಾತ್ರ ಅಲ್ಲ, ನಿನಗೆ ಯಾವಾಗ ಏನ್ ವಸ್ತು ಬೇಕಂದ್ರೂ ಬಂದು ಫ್ರೀಯಾಗಿ ತಗೊಂಡೋಗ್ಬೋದು. ಆ ಮಾತು ಕೇಳಿ ಕುಮಾರಿ ತುಂಬಾ ಸಂತೋಷ ಪಡುತ್ತಾ ಅವಳ ಮನೆಗೆ ಏನೇನು ಬೇಕು ಎಲ್ಲ ವಸ್ತುಗಳನ್ನ ಸೂಪರ್ ಮಾರ್ಕೆಟಿಗೆ ಬಂದು ತಗೊಂಡೋದ್ಲು. ಪುಲ್ಲಾರೆಡ್ಡಿ ಬೇಕು ಬೇಕು ಅಂತ ಉಪ್ಪಿನಕಾಯಿಗೆ ಆ ಹೆಸರನ್ನು ಇಟ್ಟ. ಪಾವನಿ ಕೂಡ ಊರ್ಗ ಸೈರವ ಅಪ್ಪಡಿನ ರೊಂಬ ನಲ್ಲ ಫೇಮಸ್ ಆನ. ಆ ವ್ಯಕ್ತಿಯಿಂದ ಪಾವನಿ ಕೂಡ ದೊಡ್ಡ ಶ್ರೀಮಂತಿಕೆಯಿಂದ ತುಂಬಾ ಹಣವನ್ನು ಸಂಪಾದನೆ ಮಾಡಿದ್ಲು.